ಸರ್ಕಾರಗಳು ಬಡಜನರ ಉನ್ನತಿ ಮತ್ತು ಸಮುದಾಯದ ಏಳಿಗೆಗಾಗಿ ನಿರಂತರವಾಗಿ ಶ್ರಮಿಸುತ್ತಿದ್ದರೂ ಮಧ್ಯವರ್ತಿಗಳಿಂದ ಅದು ಸೂಕ್ತವಾಗಿ ತಲುಪುತ್ತಿಲ್ಲ ಎನ್ನುವ ಕೂಗಿನ ನಡುವೆ ಅಂಕೋಲಾ ತಾಲೂಕಿನ ಪಟ್ಟಣಕ್ಕೆ ಹೊಂದಿಕೊಂಡಿರುವ ಪ್ರದೇಶವೊಂದರಲ್ಲಿ ಬಹುಲಕ್ಷದ ಚರಂಡಿ ಕಾಮಗಾರಿ 1.5 ತಿಂಗಳಲ್ಲೇ ಕುಸಿದು ಬಿದ್ದ ಘಟನೆ ನಡೆದಿದೆ.
ಅಂಕೋಲಾ ತಾಲೂಕಿನ ಕೇಣಿಯ ದೇಶಿನ ಭಾಗದಲ್ಲಿ ಕಳಪೆ ಕಾಮಗಾರಿ, ಅವೈಜ್ಞಾನಿಕ ಮತ್ತು ಅತಾಂತ್ರಿಕ ಕಾಮಗಾರಿಯಿಂದ ರವಿವಾರ ರಾತ್ರಿ ಸುಮಾರು 38 ಅಡಿ ಉದ್ದದ ಚರಂಡಿ ಕುಸಿದು ಹತ್ತಾರು ಮನೆಗಳಿಗೆ ಸಂಚರಿಸಲು ಅಡಚಣೆ ಉಂಟಾಗಿದೆ. ಅಸಲಿಗೆ ಕರ್ನಾಟಕ ಗ್ರಾಮೀಣ ಮೂಲಭೂತ ಸೌಕರ್ಯ ಅಭಿವೃದ್ಧಿ ನಿಯಮಿತ ಕೆಆರ್ಐಡಿಎಲ್ನಿಂದ 30 ಲಕ್ಷ ರೂಪಾಯಿ ಅಂದಾಜು ವೆಚ್ಚದಲ್ಲಿ ಕಾಮಗಾರಿ ನಡೆದಿದೆ. ಕೆಆರ್ಐಡಿಎಲ್ನ ಹೊರಗುತ್ತಿಗೆ ಅಭಿಯಂತರ ಮುಖಾಂತರ ಕಾಮಗಾರಿ ನಡೆದಿದ್ದು, ಈ ಬಗ್ಗೆ ಜನಪ್ರತಿನಿಧಿಗಳಿಗೆ ಹಾಗೂ ಶಾಸಕರಿಗೆ ಮಾಹಿತಿಯೇ ಇರಲಿಲ್ಲ ಎಂದು ಹೇಳಲಾಗುತ್ತಿದೆ. ಹಾಗಾಗಿ ಕಾಮಗಾರಿಯಲ್ಲಿ ಕಳಪೆ ತೋರಿಸಲಾಗಿದೆ. ಸುಮಾರು 400 ಮೀಟರ್ಗಿಂತ ಹೆಚ್ಚು ಉದ್ದವಾದ ಚರಂಡಿ ಕಾಮಗಾರಿ ನಡೆದಿದೆ. 8 ಮೀಟರ್ ಆಳವಾಗಿ ಮಣ್ಣು ಅಗೆದು ಚರಂಡಿ ನಿರ್ಮಾಣ ಮಾಡಲಾಗಿದೆ. ಇಷ್ಟೊಂದು ಆಳವಾಗಿ ಚರಂಡಿ ಮಾಡಿದ್ದು ಯಾಕೆ ಎನ್ನುವುದಕ್ಕೆ ಉತ್ತರ ಲಭ್ಯವಿಲ್ಲ. ಚರಂಡಿಯ ನೀರು ಹರಿದು ಮುಂದೆ ಹಳೆಯ ಚರಂಡಿಯನ್ನು ಕೂಡಿ ಮುಂದೆ ಹರಿಯುತ್ತದೆ. ಆಶ್ಚರ್ಯ ಅಂದ್ರೆ ಹಳೆಯ ಚರಂಡಿ 4 ಅಡಿ ಎತ್ತರವಾಗಿದ್ದು ಹೊಸ ಚರಂಡಿ 8 ಅಡಿ ಎತ್ತರದಲ್ಲಿದೆ. 8 ಅಡಿ ಆಳದಿಂದ ಮೇಲಿನ 4 ಅಡಿ ಎತ್ತರದ ಚರಂಡಿಗೆ ಏತ ನೀರಾವರಿಯ ಮೂಲಕ ನೀರು ಹೊರಹಾಕಬೇಕಷ್ಟೇ. ಕಾಮಗಾರಿಯ ನೈತಿಕ ಮೌಲ್ಯಗಳು ಇಲ್ಲಿ ಪಾಲಿಸಲಾಗಿಲ್ಲ ಎನ್ನುವುದು ಮೇಲ್ನೋಟಕ್ಕೆ ಕಂಡುಬರುತ್ತದೆ. ಮೊದಲಿಗೆ ಮಣ್ಣಿನ ಮೇಲೆ ಸೋಲಿಂಗ್ ಹಾಕಿ 4 ಇಂಚ್ ಬೆಡ್ ಕಾಂಕ್ರೀಟ್ ಮಾಡಬೇಕು. ನಂತರ ಎಲ್ ಮಾದರಿಯ ರ್ಯಾಪ್ ಕಾಂಕ್ರೀಟ್ ಹಾಕಬೇಕು ಎನ್ನುವುದು ತಜ್ಞ ಗುತ್ತಿಗೆದಾರರ ಅಭಿಪ್ರಾಯ. ಇಲ್ಲಿ ಅವುಗಳನ್ನು ಗಾಳಿಗೆ ತೂರಿ ಕಾಮಗಾರಿ ನಡೆಸಲಾಗಿದೆ.
ಚರಂಡಿಯ ಅಕ್ಕಪಕ್ಕದಲ್ಲಿ ಆಳವಾಗಿ ಮಣ್ಣು ತೆಗೆದು ಹೊಂಡ ಮಾಡಲಾಗಿದ್ದು, ಅವುಗಳನ್ನು ಸಮರ್ಪಕವಾಗಿ ಮುಚ್ಚಿಲ್ಲ. ಚರಂಡಿಯ 5 ಮೀಟರ್ ವ್ಯಾಪ್ತಿಯ ಒಳಗೆ ಮನೆಗಳಿದ್ದು, ರಾತ್ರಿಯ ವೇಳೆ ಮಕ್ಕಳು ಸಂಚರಿಸಲು ಹೆದರುವಂತಾಗಿದೆ. ಅವೈಜ್ಞಾನಿಕ ಕಾಮಗಾರಿಯ ಸಂದರ್ಭದಲ್ಲಿಯೇ ಸೂಕ್ತವಾಗಿ ನಿರ್ವಹಿಸಿ ಎಂದು ಮನವಿ ಮಾಡಿಕೊಂಡಿದ್ದೆವು. ಗುತ್ತಿಗೆದಾರರು ಇಲ್ಲಿನ ಜನರ ಮಾತನ್ನು ಗಮನಕ್ಕೆ ತೆಗೆದುಕೊಳ್ಳಲಿಲ್ಲ. ನಿನ್ನೆ ರಾತ್ರಿ ಏಕಾಏಕಿ ಚರಂಡಿ ಕುಸಿದು ಬಿದ್ದಿದೆ. ಮನೆಯಿಂದ ಹೊರ ಸಂಪರ್ಕ ಕಷ್ಟವಾಗಿದೆ ಎಂದು ಅನಾರೋಗ್ಯದಿಂದ ಬಳಲುತ್ತಿರುವ ಮಹಿಳೆಯೊಬ್ಬರು ದೂರಿದರು. ಕಾಮಗಾರಿಯ ಸಂದರ್ಭದಲ್ಲೇ ಸೂಕ್ತವಾಗಿ ಕಾಮಗಾರಿ ಕೈಗೊಳ್ಳಿ ಎಂದು ಮನವಿ ಮಾಡಿದ್ದೆವು. ಅಸಮರ್ಪಕ ಕಾಮಗಾರಿಯಿಂದ ಚರಂಡಿ ಕುಸಿದು ಬಿದ್ದಿದೆ. ಸ್ಥಳೀಯ ಅಧಿಕಾರಿಗಳಿಗೆ ತಿಳಿಸಿದ್ದೇವೆ. ಮಂಗಳವಾರ ತಹಶೀಲ್ದಾರ್ ಕಚೇರಿ ಎದುರು ದೂರು ಸಲ್ಲಿಸಲಿದ್ದೇವೆ ಎಂದು ಆ ಭಾಗದ ಗ್ರಾಮ ಪಂಚಾಯಿತಿ ಸದಸ್ಯ ವೆಂಕಟೇಶ್ ದುರ್ಗೇಕರ್ ತಿಳಿಸಿದರು. ಕಾಮಗಾರಿ ನೇತೃತ್ವ ವಹಿಸಿದ ವ್ಯಕ್ತಿ ಸಿದ್ದಾಪುರ ಮೂಲದ ರಾಜೇಶ್ ನಾಯ್ಕ್ ಎನ್ನುವವರಾಗಿದ್ದು, ಅಂಕೋಲಾ ತಾಲೂಕಿನ ಅನೇಕ ಕಡೆ ಕೆಆರ್ಐಡಿಎಲ್ ಕಾಮಗಾರಿಯನ್ನು ನಿರ್ವಹಿಸುತ್ತಿದ್ದಾರೆ ಎಂದು ತಿಳಿದುಬಂದಿದೆ. ಈಗಾಗಲೇ ಬಹುಕೋಟಿ ವೆಚ್ಚದ ಕಾಮಗಾರಿ ನಡೆಸಿರುವ ಕುರಿತು ಮಾಹಿತಿ ಇದ್ದು, ತಾಲೂಕಿನ ಇತರೆಡೆ ಇದೇ ರೀತಿಯಲ್ಲಿ ಅವೈಜ್ಞಾನಿಕವಾಗಿ ಕಾಮಗಾರಿ ನಡೆಯುತ್ತಿದೆ ಎನ್ನಲಾಗಿದೆ. ಸ್ಥಳೀಯರಿಗೆ ಗುತ್ತಿಗೆ ಮತ್ತು ಮಾಹಿತಿ ನೀಡದಿರುವ ಕುರಿತು ಈ ಹಿಂದೆಯೂ ಕೆಆರ್ಐಡಿಎಲ್ ವಿರುದ್ಧ ದೂರುಗಳು ಕೇಳಿಬಂದಿದ್ದವು. ಕಳಪೆ ಕಾಮಗಾರಿಯಿಂದ ಚರಂಡಿ ಕುಸಿದು ಹಾನಿಯಾದರೂ ಸಂಬಂಧಿಸಿದ ಅಧಿಕಾರಿಗಳು ಭೇಟಿ ನೀಡದೇ ಇರುವುದಕ್ಕೆ ಆಕ್ಷೇಪ ವ್ಯಕ್ತವಾಗಿದೆ. ಮಾರುತಿ ಹರಿಕಂತ್ರ, Nudisiri news, Ankola.